SHIRAHATTI NEWS ಪತ್ರಿಕಾ ತಂಡದಿಂದ ತಮಗೆಲ್ಲರಿಗೂ ಆದರದ ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ನಾವು ಇವಾಗ ನಿಮಗೆ ಅತ್ಯಂತ ಒಂದು ಅದ್ಭುತವಾದ ಒಂದು ಮಾಹಿತಿಯನ್ನು ನಾವು ಇವತ್ತು ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಇದ್ದೇವೆ ಸ್ನೇಹಿತರೆ. ವಿ ಮುಖೇಶ್ ಬಾಬು ಹಾಗೂ ನಾನು ಬೆಂಗಳೂರಿನಲ್ಲಿರ್ತಕ್ಕಂಥ ಸಬ್ ರಿಜಿಸ್ಟರ್ ಕಚೇರಿಗೆ ಮುಂದೆ ಹೋದಾಗ ನಮಗೆ ಅಲ್ಲಿ ಒಂದು ಹೊಸ ವಿಚಾರ ಮತ್ತು ಘಟನೆ ನೆನಪಾಯಿತು. ಇಲ್ಲಿ ನೀವೇನು ನೋಡ್ತಿರ್ಬೋದು, ಮಕ್ಕಳಿಗೆ ಮಕ್ಕಳಿಗೆ ಹಾಲು ಉಣಿಸುವ ಕೇಂದ್ರವನ್ನು ಇಲ್ಲಿರ್ತಕ್ಕಂಥ ಸಬ್ ರಿಜಿಸ್ಟರ್ ಅವರು ಓಪನ್ ಮಾಡಿದ್ದಾರೆ ಅಂತಂತಂತಂದರೆ ಈ ಇಲ್ಲಿರ್ತಕ್ಕಂಥ ಒಂದು ಅಧಿಕಾರಿಗಳ ಕಳಕಳಿಯು ನಮಗೆ ಅರ್ಥವಾಗುತ್ತೆ ಸ್ನೇಹಿತರೆ. ಬಹುಶಃವಾಗಿ ಇಂಥ ಒಂದು ಕೇಂದ್ರಗಳನ್ನು ಯಾವ ಮತ್ತಾವ ಸಬ್ ರಿಜಿಸ್ಟರ್ ಕಚೇರಿಗಳಲ್ಲಿ ತೆರೆದಿಲ್ಲ ಅಂತಕ್ಕಂಥ ಒಂದು ಕಲ್ಪನೆಯು ನಮ್ಮಲ್ಲೇ ಮೂಡುತ್ತೆ. ಏಕೆಂತಂತಂದರೆ ಸಬ್ ರಿಜಿಸ್ಟರ್ ಕಚೇರಿಗಳಿಗೆ ಹೆಚ್ಚಾಗಿ ಮಹಿಳೆಯರು ಪುರುಷರು ಬರುತ್ತಾರೆ. ಮಹಿಳೆಯರ ಜೊತೆಯಲ್ಲಿ ಕೂಸುಗಳು, ಸಣ್ಣ ಸಣ್ಣ ಮಕ್ಕಳು ಇದ್ದರೆ, ಹಸು ಕೂಸುಗಳಿದ್ದರೆ ಅವುಗಳಿಗೆ ಹಾಲುಣಿಸುವುದಕ್ಕೆ ತೊಂದರೆಯಾಗುತ್ತೆ. ಸಾರ್ವಜನಿಕವಾಗಿ ಮಕ್ಕಳಿಗೆ ಹಾಲುಣಿಸುವುದು ಆಗುವುದಿಲ್ಲ ಎಂಬ ಕಾರಣದಿಂದಾಗಿ ಇಲ್ಲಿರ್ತಕ್ಕಂಥ ಸಬ್ ರಿಜಿಸ್ಟರ್ ಅವರು ಈ ಹಾಲುಣಿಸುವ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದು ನಮಗೆ ಎಲ್ಲರಿಗೂ ಕೂಡ ಅಚ್ಚರಿಯನ್ನು ಮೂಡಿಸಿದೆ ಮತ್ತು ಇದು ಒಳ್ಳೆಯ ಕಾರ್ಯಕ್ರಮವೂ ಕೂಡ ಹೌದು. ಆದರೆ ನೀವು ನೋಡ್ತಿರಬಹುದು, ಈ ಒಂದು ಕಚೇರಿಯಲ್ಲಿ ಮಕ್ಕಳಿಗೆ ಯಾರು ಹಾಲುಣಿಸುವುದಕ್ಕೆ ಹೋಗುವುದಿಲ್ಲ. ಕಾರಣ ಇಷ್ಟೇ, ಇಲ್ಲಿ ಬಹುತೇಕವಾಗಿ ಏಜೆಂಟರು, ಸಾರ್ವಜನಿಕರು ತುಂಬಿ ತುಳುಕಿರ್ತಾರೆ. ಈ ಕೋಲಿಯಲ್ಲಿ ಯಾವಾಗಲೂ ನೀವು ನೋಡ್ತಿರಬಹುದು, ಜನರು ಸದಾ ಗಿಜಿಗಿಜಿ ಇರುವುದರಿಂದ ಇಂಥ ಒಂದು ಕೇಂದ್ರಗಳಲ್ಲಿ ಹಾಲುಣಿಸುವುದಕ್ಕಾಗಿ ಮಹಿಳೆಯರು ಮಕ್ಕಳನ್ನು ಕರೆದುಕೊಂಡು ಈ ಕೊಠಡಿಗೆ ಹೋಗಲು ಸಾಧ್ಯವಾ ಅಂತಕ್ಕಂಥ ಒಂದು ಪ್ರಶ್ನೆ ನಮ್ಮ ನಿಮ್ಮಲ್ಲಿ ಕಾಡುತ್ತೆ ಸ್ನೇಹಿತರೆ. ಆದ್ದರಿಂದ ಏನು ಸಬ್ ರಿಜಿಸ್ಟರ್ ಏನಿದ್ದೀರಿ, ಈ ಕೂಡಲೇ ಕ್ರಮ ತೆಗೆದುಕೊಳ್ಳಬೇಕು. ಇಂಥ ಒಂದು ಕೇಂದ್ರಗಳಿಗೆ ಎಲ್ಲ ರೀತಿಯಾದ ಸೌಲಭ್ಯಗಳನ್ನು ಕೊಡಬೇಕು. ಮಹಿಳೆಯರನ್ನು ಹೊರತುಪಡಿಸಿ, ಅದು ಮಕ್ಕಳಿಗೆ ಹಾಲುಣಿಸುವುದ ಕಾರ್ಯಕ್ರಮವನ್ನು ಹೊರತುಪಡಿಸಿ ಬೇರೆ ಉದ್ದೇಶಗಳಿಗೆ ಈ ಕೊಠಡಿಗಳಲ್ಲಿ ಪ್ರವೇಶವಿಲ್ಲ ಅನ್ನೋ ನೋಡ್ತಿರ್ಬೋದು. ಯಾಕೆ ರೀತಿಯಾಗಿ ಜನ ಅಲ್ಲಿ ಕೂತಿದ್ದಾರೆ. ಸುಮ್ಮನೆ ಮಾತು ಮತ್ತು ಬಿಸ್ನೆಸ್ ಮಾಡಲಿಕ್ಕಾಗಿ ಜನ ಇಲ್ಲಿ ಮಹಿಳೆಯರು ಇಷ್ಟೊತ್ತನ ಭಾಳ ಜನ ಇದ್ದರು, ಈಗ ಕೇವಲ ಇಬ್ಬರು ಮಾತ್ರ ಇದ್ದಾರೆ, ಅವರು ಕೂಡ ಹೊರಗೆ ಹೋಗ್ತಾ ಇದ್ದಾರೆ. ಹೀಗಾಗಿ ಇದು ಒಂದು ಬಿಸ್ನೆಸ್ ಕೇಂದ್ರವಾಗಿ ಇವತ್ತು ಮಾರ್ಪಟ್ಟಿರುವುದು ಕೂಡ ಒಂದು ಸೋಜಿಗದ ಸಂಗತಿಯಾಗಿದೆ. ಇಲ್ಲಿ ಬಹುತೇಕ ಸಬ್ ರಿಜಿಸ್ಟರ್ಗಳು ಏನಿದ್ದಾರೆ, ಇಲ್ಲಿ ಮಹಿಳೆಯರಿದ್ದಾರೆ. ಈ ಮಹಿಳೆಯರಿಗೆ ಒಂದು ಅಧಿಕಾರಿಗಳಿಗೆ ನಾನು ಮನವಿಯನ್ನು ಮಾಡ್ತೇನೆ, ಈ ಕೂಡಲೇ ಈ ಒಂದು ಕೇಂದ್ರಕ್ಕೆ ವಿಶೇಷವಾದ ಒಂದು ಕಾಳಜಿಯನ್ನು ವಹಿಸಿ ನೀವು ಅನುದಾನವನ್ನು ಮತ್ತು ಮಾರ್ಗದರ್ಶನವನ್ನು ನೀಡಿ ಸಾರ್ವಜನಿಕರಿಗೆ ಇಲ್ಲಿ ಅವಕಾಶವಿಲ್ಲ ಅಂತಕ್ಕಂಥ ಒಂದು ಸಂದೇಶವನ್ನು ರವಾನೆ ಮಾಡಿದಲ್ಲಿ ಈ ಕೇಂದ್ರಗಳು ಹೆಚ್ಚು ಹೆಚ್ಚು ಉಪಯೋಗವಾಗಲು ಸಾಧ್ಯವಾಗುತ್ತೆ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತೇನೆ. ಏಕೆಂದರೆ ನೀವು ನೋಡ್ತಿರಬಹುದು, ಈ ಒಂದು ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಜನಜಂಗುಳಿ ಜಾಸ್ತಿ ಇರುತ್ತೆ. ಬೆಳಗಿನಿಂದ ಸಾಯಂಕಾಲವರೆಗೂ ಕೂಡ ಮಹಿಳೆಯರು, ಪುರುಷರು ಕೂಡ, ವೃದ್ಧರು ಕೂಡ ಬರ್ತಲಿರುತ್ತಾರೆ. ಆದ್ದರಿಂದ ಈ ಒಂದು ಏನು ನೀವು ಕೇಂದ್ರವನ್ನು ತೆಗೆದಿದ್ದೀರಿ, ಈ ಕೇಂದ್ರ ಬಹಳ ಅತ್ಯುತ್ತಮವಾದದ್ದು. ಇದು ಇದು ಎಲ್ಲ ಒಂದು ಸಬ್ ರಿಜಿಸ್ಟ್ರಾರ್ ಕಚೇರಿಗಳಲ್ಲಿ ಈ ರೀತಿಯಾದ ಕೇಂದ್ರಗಳನ್ನು ಪ್ರಾರಂಭ ಮಾಡುವುದರಿಂದ ಮಹಿಳೆಯರಿಗೆ ಮತ್ತು ಅದರಲ್ಲಿಯೂ ಕೂಡ ವಿಶೇಷವಾದ ಕೂಸುಗಳನ್ನು ಹೊಂದಿರತಕ್ಕಂಥ ಮಹಿಳೆಯರಿಗೆ ಇದು ಬಹಳ ಉಪಯುಕ್ತವಾಗಿದ್ದು, ಆದರೆ ಇಲ್ಲಿ ಮೂಲಭೂತವಾದ ಸೌಕರ್ಯಗಳನ್ನು ಒದಗಿಸಿರುವುದು ಕೂಡ ನಮ್ಮ ಗಮನಕ್ಕೆ ತಂತು. ಆದ್ದರಿಂದ ಏನು ಸಬ್ ರಿಜಿಸ್ಟರ್ಗಳು ಏನಿದ್ದೀರಿ ಮಹಿಳೆಯರ ಅಧಿಕಾರಿಗಳು ಈ ಕುರಿತು ಗಂಭೀರ ಚಿಂತನೆ ಮಾಡಿ ಇಲ್ಲಿ ಬರ್ತಕ್ಕಂತಹ ಮಹಿಳೆಯರ ಮಕ್ಕಳಿಗೆ ಹಾಲುಣಿಸುವ ಕೇಂದ್ರವನ್ನು ಮಾಡಲು ತಾವು ಎಲ್ಲ ರೀತಿಯಾದ ಸೌಲಭ್ಯವನ್ನು ಅವರಿಗೆ ನೀಡಬೇಕು ಮತ್ತು ಒಳಗಡೆ ಯಾರನ್ನು ಕೂಡ ಅಲೌ ಮಾಡಬಾರ್ದು ಅಂತಕ್ಕಂಥ ಒಂದು ಮನವಿ ಮಾಡ್ತಾ, ಜೊತೆಯಲ್ಲೇ ಸಬ್ ರಿಜಿಸ್ಟರ್ ಕಚೇರಿಗೆ ಆಸ್ತಿ ನೋಂದಣಿಗಾಗಿ ಬರುವ ಮಹಿಳೆಯರಿಗೆ, ಮಕ್ಕಳಿಗೆ ಮತ್ತು ವೃದ್ಧರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕು. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಐಕಾನ್ ಬಟನ್ ಒತ್ತಿ ಎಲ್ಲ ಮಾಹಿತಿ ಪಡೆಯಿರಿ.